Kalburgi ನಮ್ಮ ದಕ್ಷಿಣ ಮತಕ್ಷೇತ್ರದಲ್ಲಿ ಮತ್ತು ಎಲ್ಲ ಕಡೆಯೂ ಕೂಡ ಈ ವರ್ಷ ಜಾಸ್ತಿ ಮಳೆ ಬಂದ, ಮೇನಲ್ಲಿ ಮಳೆ ಆಯಿತು. ಮಳೆ ಆದಾಗ ಜನ ಆ ಮಳೆರಾಯನ ನಂಬಿ ಬಿತ್ತಿದ್ರು. ಬಿತ್ತಿದ ನಂತರ ಮತ್ತೆ ಒಂದು ತಿಂಗಳು ಮಳೆ ಹೋಯಿತು. ಅದನ್ನು ಬಿತ್ತಿ ಮತ್ತೆ ಮುರಿದು ಬಿತ್ತಿದ್ರು. ಮುರಿದು ಬಿತ್ತು ಸದಿ ಎಲ್ಲ ಮಾಡಿ ಕೈಗೆ ಬರ್ತಕ್ಕಂಥ ಹೆಸರು ಕೈಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಸತತವಾಗಿ ಭಾರಿ ಮಳೆಯಿಂದ ಇವತ್ತು ನಿನ್ನೆವರೆಗೂ ಕೂಡ ಸತತವಾಗಿ ಮುಸುಕಟ್ಟು ಮಲೆನಾಡು ಆದಂಗೆ ಈ ಏರಿಯಾ ಆ ನಮೂನಿ ಮಳೆ ಬಂದು ರೈತರು ಬೆಳೆದಿರ್ತಕ್ಕಂಥ ಏನು ಬೆಳೆ ಕೈಗೆ ಬರ್ತಿತ್ತು. ತೊಗರಿ ಮುಂದೆ ಸ್ವಲ್ಪ ದಿನ ಆದರೆ ಹೆಸರು ಬರ್ತಿತ್ತು. ಇವೆಲ್ಲ ಏನಪ್ಪ ಅಂದರೆ ಜಾಸ್ತಿ ಮಳೆಯಾಗಿ ನೆಟೆ ಆಗಿ ಕಂಪ್ಲೀಟ್ ಒಣಗಿ ಹೋಗಿರ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಇದು ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಈಗಾಗಲೇ ನಿನ್ನೆ ಮುಖ್ಯಮಂತ್ರಿಗಳು ಸರ್ಕಾರದ ಎಲ್ಲ ತಹಸೀಲ್ದಾರ್ಗಳಿಗೂ ಅಗ್ರಿಕಲ್ಚರ್ ಅಧಿಕಾರಿಗಳಿಗೂ ಕೂಡ ಜಾಯಿಂಟ್ ಸರ್ವೆ ಮಾಡಿ ತಕ್ಷಣ ರಿಪೋರ್ಟ್ ಕೊಡು ಅಂತ ಹೇಳಿದ್ದಾರೆ. ಇವತ್ತು ನಾವು ಪ್ರಾರಂಭ ಮಾಡಿದ್ವಿ. ನಾಳೆಯಿಂದ ಎಲ್ಲ ರೈತರ ಮನೆ ಮನೆಗೆ ಹೊಲ ಹೊಲಗಳಿಗೆ ಹೋಗಿ ಸರ್ವೆ ಮಾಡಿ ಟೋಟಲ್ ಎಷ್ಟು ಎಕರೆ ಜಮೀನು ಹಾಳಾಗಿದೆ, ಬೆಳೆ ಹಾಳಾಗಿದೆ ಅಂತಕ್ಕಂಥ ವರದಿಯನ್ನು ಸರ್ಕಾರಕ್ಕೆ ಕೊಡಬೇಕಂತ ಹೇಳಿ ನಾನು ಈ ಮೂಲಕ ಅಧಿಕಾರಿಗಳಿಗೆ ಒಂದು ಆದೇಶವನ್ನು ಈಗಾಗಲೇ ಮಂತ್ರಿಗಳು ಕೊಟ್ಟಿದ್ದಾರೆ, ನಾನು ಕೂಡ ಹೇಳ್ತಾ ಇದ್ದೀನಿ. ಸಲ ನಮ್ಮ ಇತಿಹಾಸದಲ್ಲಿ, Karnataka ರಾಜ್ಯ ಇತಿಹಾಸದಲ್ಲಿ, ಬೇರೆ ಬೇರೆ ಇತಿಹಾಸದಲ್ಲಿ 654 ಕೋಟಿ ರೂಪಾಯಿ ಇನ್ಶೂರೆನ್ಸ್ ಬಂದಿದೆ ರೈತರಿಗೆ.
ರೈತರು ಕಟ್ಟಿದ್ ಬಂತ ಸರ್ಕಾರ ಕಡೆಯಿಂದ.
ರೈತರಿಗೆ ಕಟ್ಟಿ ಫಸ್ಟ್ ಟೈಮ್ ಇದು. ಇವತ್ತು ಕಟ್ಕೋತ ಬಂದಾರೆ, ಹಿಂದೆ ಇವತ್ತೇ ಹುಟ್ಟಿಲ್ಲ. ಸ್ವತಂತ್ರ ಸಿಕ್ಕಿ ಹಿಡಿದು ಕಟ್ಕೋತ ಬಂದ ಭಾಳಷ್ಟು ಇನ್ಶೂರೆನ್ಸ್ ಯಾವತ್ತೂ ಬಂದಿಲ್ಲ. ಇದು ಮೊದಲನೇ ಸಲ ಇಷ್ಟೊಂದು ಇನ್ಶೂರೆನ್ಸ್ ಹಣ ಬಂದಿದ್ದು ಅವರವ್ರ ಅಕೌಂಟಿಗೆ ಜಮಾ ಆಗಿದೆ. ಇನ್ನು ಉಳಿದ ಅರ್ಧ ಇನ್ಶೂರೆನ್ಸ್ ಕೂಡ 324 ಕೋಟಿ ಕೂಡ ಜಮಾ ಮಾಡ್ತಾ ಇದ್ದಾರೆ ಇಮಿಡಿಯೇಟಾಗಿ. ಇದಕ್ಕೂ ಕೂಡ ಇನ್ಶೂರೆನ್ಸ್ ಎಲ್ಲರೂ ಮಾಡಿಸಿದ್ದಾರೆ. ನಾವೆಲ್ಲ ಕಡೆ ಡಂಗ್ ಹೊಡಿಸಿ ಇನ್ಶೂರೆನ್ಸ್ ಮಾಡಿಸ್ತಾ ಹೇಳಿದ್ವಿ. ಅವರೆಲ್ಲರಿಗೂ ಕೂಡ ಇದನ್ನು ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಸರ್ಕಾರ ಗಮನಕ್ಕೆ ಮತ್ತೆ ತಂದು ಒತ್ತಾಯ ಮಾಡಿ ನಮ್ಮ ರೈತರಿಗೆ ಪರಿಹಾರ ಸಿಗ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀವಿ.
ದಕ್ಷಿಣ ಮತಕ್ಷೇತ್ರದ ಶಾಸಕರು ಇವತ್ತೇನು ಒಂದು ಮಳೆ ಅತಿವೃಷ್ಟಿ ಅನಾವೃಷ್ಟಿಲಿಂದ ಎಲ್ಲ ಸಂಕಷ್ಟದಲ್ಲಿದ್ದಂಥ ರೈತರು ಒಂದು ಬಹಳ ಸಂಕಷ್ಟದಲ್ಲಿ ಅರ ಅಂತೇಳಿ ತಿಳ್ಕೊಂಡು ಏನು ಇವತ್ತು ಅಧಿವೇಶನದಲ್ಲಿ ನಮ್ಮ ದಕ್ಷಿಣ ಮತಕ್ಷೇತ್ರದ ಶಾಸಕರು ಧ್ವನಿ ಎತ್ತಿದ್ರು. ಅದಕ್ಕೆ ನಮ್ಗೆ ಎಲ್ಲ ರೈತರಿಗೆ ಅದೊಂದು ಹೆಮ್ಮೆ ವಿಷಯ ಅದ. ಅವರೊಬ್ಬರೇ ಅಲ್ಲ, ನಮ್ಗೆ ಬರ್ತಕ್ಕಂಥ ಇಲ್ಲೇನು ಇವತ್ತು ಆಳಂದ ಶಾಸಕರಾಗಿರ್ಬೋದು, ಇವತ್ತೇನು ಬೀದರ್ ಶಾಸಕರಾಗಿರ್ಬೋದು, ಇವರೆಲ್ಲ ದನಿ ಎತ್ತಿದಾರ. ಆ ದನಿ ಎತ್ತತಕ್ಕಂಥದ ಅದು ಎಂದ ಪರಿಹಾರ ರೈತರಿಗೆ ಒಂದು ಸಿಕ್ಕರೆ ಬಹಳ ಒಳ್ಳೇದಾಗ್ತದೆ. ಯಾಕಪ್ಪ ಅಂತಂದ್ರ ಇವತ್ತೇನು ಮಳಿಲಿಂದ ಸಂಕಷ್ಟದಲ್ಲಿ ಇದ್ದಾರ ರೈತರು. ಅವ್ರು ಹೇಳಿದ್ರು 20,000ರಿಂದ 25,000 30,000 ರೂಪಾಯಿ ಒಂದು ಪರಿಹಾರ ಆಗಬೇಕು, ಆಗ್ಲೇಬೇಕು. ಯಾಕಪ್ಪ ಅಂದ್ರ ಬಹಳ ಒಂದು ಸಂಕಷ್ಟದಲ್ಲಿದ್ದ ರೈತರಿಗೆ ಒಂದು ಹೆಲ್ಪ್ ಆಗ್ತದ. ಇವತ್ತಿನ ದಿನ ಇವತ್ತು ಶಾಸಕರು ಬಂದಕ್ಕೆಂದ ಸಾವಳಗಿ ಇವತ್ತು ಏನು ದಕ್ಷಿಣ ಮತಕ್ಷೇತ್ರದಾಗ ಎಲ್ಲ ಒಂದು ಊರ ವಿಸಿಟ್ ಮಾಡಿದಾರ. ಆ ವಿಸಿಟ್ ಮಾಡಿದ ಒಳ್ಳೇದಾಗ್ಲಿ, ಮತ್ತೆಂದ ಬರ್ತಕ್ಕಂಥ ಏನ್ ರೈತರಿಗೆ ಒಂದು ಹೆಲ್ಪ್ ಆಗ್ಲಿ. ಎಲ್ಲ ತೊಗರಿ ಬೆಳಿ ಉದ್ದ ಹೆಸರ ಎಲ್ಲ ಭಾಳ ಹಾಳಾಗ್ಯಾವ. ಅದಕ್ಕಂದ 25,000ರಿಂದ 30,000 ಪರಿಹಾರ ಕೊಡ್ಬೇಕಂತೇಳಿ ಅಂದ ಆ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇವೆ. ಇವ್ರನ್ನು ಧ್ವನಿ ಎತ್ತಬೇಕು, ಸರ್ಕಾರಕ್ಕೆ ಸಿಕ್ಕರ ರೈತರಿಗೆ ಒಂದು ಹೆಲ್ಪ್ ಆಗ್ತದೆ ಅಂತೇಳಿ ನಮ್ಮ ಎಲ್ಲ ಒಂದು ಸಾವಳಗಿ ಗ್ರಾಮ ಪಂಚಾಯತಿ ಆಗಲಿ, ಭೀಮಾಳಿ ಆಗಲಿ, ಯಳವಂತಿಗೆ ಆಗಲಿ, ಹುಣಸಿಅಡಿಗೆ ಆಗಲಿ, ಮೇಳ್ಕುಂದಿ ಇಂಥ ಎಲ್ಲ ಗ್ರಾಮಗಳಿಗೆ ವಿಸಿಟ್ ಕೊಟ್ಟಿದ್ದಾರೆ ಶಾಸಕರು. ಆ ಶಾಸಕರಿಗೆ ನಾವು ಮನವಿ ಮಾಡ್ತೇವೆ. ಮತ್ತು ಏನು ಕೃಷಿ ಇಲಾಖೆದವರ, ಕೃಷಿ ಇಲಾಖೆ ಜಂಟಿ ನಿರ್ದೇಶಕರಾಗಲಿ, ಇವತ್ತಿಂದ ತಾಲೂಕಾ ಏನು AD officer, assistant director Arun Kumar sir ಇವ್ರನ್ನು ಕೂಡ ಎಲ್ಲಾ ಕೃಷಿ ಇಲಾಖೆದವರು ಬಂದ್ಕೆಂದ ಎಲ್ಲರೂ ಒಗ್ಗೂಡಿ ಅಂದ ಎಲ್ಲರೂ ಸಹಕಾರ ಮಾಡಿದಾರೆ. ರೈತರಿಗೆ ಆ ಸಹಕಾರ ಮಾಡಿ ಹೆಲ್ಪ್ ಆಗ್ಲಿ ಅಂತೇಳಿ ನಾವು ಕೇಳ್ತೇವೆ.
kalburgi ದಕ್ಷಿಣ ಮತಕ್ಷೇತ್ರದ ಸನ್ಮಾನ್ಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಅಲ್ಲಮಪ್ರಭುಪಾಟೀಲ್ ಅವರು ಮತ್ತು kalburgi ಯ ತಾಲೂಕಿನ ತಹಸೀಲ್ದಾರರು ಮತ್ತು ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕರು ಹಾಗೂ ಎಲ್ಲ ರೈತರ ಒಂದು ಅತಿವೃಷ್ಟಿ ಆವಾಗಿದ್ದರಿಂದ ಮಳೆ ಹಾನಿಗೀಡಾದಂಥ ಕ್ಷೇತ್ರಗಳನ್ನು ಇಡೀ kalburgi ದಕ್ಷಿಣ ಮತಕ್ಷೇತ್ರದ ಹಳ್ಳಿಗಳಿಗೆ ಭೇಟಿ ನೀಡಿದಂಥ ಮಾನ್ಯ ಶಾಸಕರಿಗೆ ಈ ಮೂಲಕ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಅದ್ರ ಜೊತೆಗೆ ಬರೀ ಇನ್ಶೂರೆನ್ಸ್ ಪರಿಹಾರವನ್ನು ಆಗದೇನೆ ಸರ್ಕಾರದಿಂದ ಕೂಡ ರೈತರಿಗೆ, ಸಂಕಷ್ಟದಲ್ಲಿರುವಂಥ ರೈತರಿಗೆ ಒಂದು ಸಹಾಯಧನ ಆಗದ್ರೆ ಒಳ್ಳೇದನ್ನು ಆಗ್ತದೆ ಅಂತ ಹೇಳಿ ಭಾವಿಸುತ್ತಾ,
ಪಟ್ಟಣ ಗ್ರಾಮಕ್ಕೆ ಮಾನ್ಯ ಶಾಸಕರಾದ ಅಲ್ಲಮಪ್ರಭುಪಾಟೀಲ್ ಅವರು ಆಗಮಿಸಿ ಒಂದು ಬೆಳೆ ವೀಕ್ಷಣೆಗೋಸ್ಕರ, ಈ ಮಳೆ ತುಂಬ ಜಾಸ್ತಿ ಆಗಿ ಬೆಳೆ ತೊಗರಿ ಮತ್ತು ಹೆಸರು ಉದ್ದು ಎಲ್ಲ ನಾಶ ಆಗಿದ ಕಾರಣ ಈ ಒಂದು ಸಮೀಕ್ಷೆಗೋಸ್ಕರ ಜಿಲ್ಲಾ ಪಂಚಾಯತ್ ಸದಸ್ಯರು, ಮಾನ್ಯ ತಹಸೀಲ್ದಾರರು ಹಾಗೂ ಸಹಾಯಕ ಕೃಷಿ ನಿರ್ದೇಶಕರು, ಎಲ್ಲ ಸಿಬ್ಬಂದಿ ವರ್ಗದವರು ಈ ಒಂದು ಪಟ್ಟಣ ಗ್ರಾಮಕ್ಕೆ ಆಗಮಿಸಿ ಈ ಒಂದು ತೊಗರಿ ಬೆಳೆಯನ್ನು ಹಾಳಾಗಿದ್ದು, ಈ ಹೆಸರು ಹಾಳಾಗಿದ್ದು, ಉದ್ದು ಹಾಳಾಗಿದ್ದು ಎಲ್ಲ ಬೆಳೆಯನ್ನು ವೀಕ್ಷಣೆ ಮಾಡಿ ತಕ್ಕ ಪರಿಹಾರ ಒದಗಿಸಿಕೊಡೋಕೆ ವ್ಯವಸ್ಥೆ ಮಾಡ್ತೀನಿ ಅನ್ನೋ ಒಂದು ಭರವಸೆ ಕೊಟ್ಟು ಮಾನ್ಯ ಶಾಸಕರು ಈ ಪಟ್ಟಣ ಗ್ರಾಮದ ಒಂದು ಬೆಳೆ ವೀಕ್ಷಣೆಯನ್ನು ಮಾಡಿದ್ದಾರೆ ಅಂತ ಈ ಮೂಲಕ ಹೇಳ ಬಯಸ್ತಾ ಇದ್ದೀನಿ.